ವೀಕ್ಷಕರಿಗೆಲ್ಲ ಶರಣು. ನಿನ್ನೆ ತಾನೇ ನಾನು ಒಂದು ಮಾತು ಹೇಳಿದೆ. ಏನು ಹೇಳಿ? ಮರಕ್ಕಿಂತ ಮರ ದೊಡ್ಡದು, ಹಾಗೆ ಮನುಷ್ಯರೆಲ್ಲರಿಗಿಂತ ಆದಿದೈವವಾದಂಥ ಪರಮಾತ್ಮ ದೊಡ್ಡವನು ಅಂತ ಅಲ್ವಾ? ಈ ಪರಮಾತ್ಮ ಒಂದು ಸಲ ಏನಾಯಿತು ಅಂತ ಹೇಳ್ತೀನಿ. ಕಡಲು ಕಡಲು ಅನ್ನೋದನ್ನ ನೋಡಿದ್ದೀರಲ್ವ? ಕಡಲಿನ ಒಡಲು ತುಂಬ ದೊಡ್ಡದು. ಕಡಲು ಅಂದರೆ ಸಾಗರ, ಸಮುದ್ರ. ಕಡಲಿನ ಒಡಲು ಭಾಳ ದೊಡ್ಡದು ಅಲ್ವಾ? ಅದಕ್ಕೆ ಆ ಕಡೆ ಈ ಕಡೆ ಮುಂದೆ ಹಿಂದೆ ಎಷ್ಟು ಇದಿರುತ್ತೆ ಅಂತ ಅದಕ್ಕೆ ಗೊತ್ತಿರಲ್ಲ. ಒಂದು ಸಲ ಕಡಲು ಏನು ಮಾಡ್ತಂತೆ, ಆ ಕಡೆ ನೋಡ್ತು, ಈ ಕಡೆ ನೋಡ್ತು, ಹಿಂದೆ ನೋಡ್ತು, ಮುಂದೆ ನೋಡ್ತು. ಅರೇ ರೇ, ನಾನು ಎಷ್ಟು ದೊಡ್ಡವನಲ್ವಾ, ಹಾಂ, ನಾನು ಈ ಪ್ರಪಂಚವನ್ನೇ ಪ್ರಳಯ ಮಾಡೋಷ್ಟು ಜೋರಾಗಿ ಹರಿಯಬಲ್ಲೆ. ನಾನೇನಾದರೂ ಜೋರಾಗಿ ಹರಿದು ಬಿಟ್ಟರೆ, ನಾನು ಕಿತ್ತು ಸಮುದ್ರದಿಂದ ಮುಂದೆ ಹೋಗಿಬಿಟ್ರೆ ಈ ಎಲ್ಲ ಪ್ರಪಂಚ ನಾಶ ಆಗ್ಬಿಡುತ್ತೆ. ನಾನು ಎಷ್ಟು ದೊಡ್ಡವನಲ್ವಾ ಅನ್ನೋದು ಒಂದು ಅಹಂಕಾರ ಬಂತು ಅದಕ್ಕೆ. ಅಹಂಕಾರ ಬಂತು. ಅದೇನು ಮಾಡ್ತು, ತುಂಬ ರಭಸದಿಂದ ಹರಿತಾ ಇತ್ತು. ಇದನ್ನು ಆಕಾಶ ಮಾರ್ಗದಲ್ಲಿ ಇದ್ದಂಥ ಪರಮಾತ್ಮ ನೋಡ್ದ. ಅಲ್ಲೆಲ್ಲಿ ನಾನೇ ಸೃಷ್ಟಿ ಮಾಡಿದಂಥ ಈ ಕಡಲು ಇಷ್ಟೊಂದು ಅಹಂಕಾರದಿಂದ ಮೆರಿತಾ ಇದೆ, ನನ್ನ ಸೃಷ್ಟಿಯನ್ನೇ ನಾಶ ಮಾಡಲಿಕ್ಕೆ ಹೊರಟಿದೆಯಲ್ಲ ಅಂತ ಅವನೇನು ಮಾಡ್ದ ಗೊತ್ತಾ? ಮೇಲಿಂದ ಒಂದೇ ಒಂದು ಹನಿ ಎಣ್ಣೆಯನ್ನು ಸಮುದ್ರದೊಳಗೆ ಬಿಟ್ಟ. ಏನು ಬಿಟ್ಟ? ಒಂದೇ ಒಂದು ಹನಿ ಎಣ್ಣೆಯನ್ನು ಸಮುದ್ರದ ಮೇಲೆ ಬಿಟ್ಟ. ಆ ಎಣ್ಣೆ ಸಮುದ್ರದ ಅಲೆಗಳಿಗೂ ಬಗ್ಲಿಲ್ಲ, ಯಾವುದಕ್ಕೂ ಬಗ್ಲಿಲ್ಲ. ಅಲೆಗಳ ಮೇಲೆ ತೇಲ್ತಾ ಇತ್ತು, ಓಡಾಡ್ತಾ ಇತ್ತು. ಅದನ್ನೆಲ್ಲ ನೋಡ್ತು ಕಡಲು, ನೋಡ್ತು ಸಮುದ್ರ. ಅರೆ ರೇ, ನಾನೇ ದೊಡ್ಡವನು ಅಂತ ಅಂದ್ಕೊಳ್ತಾ ಇದ್ದೆ, ಒಂದೇ ಒಂದು ಹನಿ, ಒಂದೇ ಒಂದು ಹನಿ ಎಣ್ಣೆ ನನ್ನ ಮೇಲೆ ರಾರಾಜಿಸ್ತಾ ಇದೆಯಲ್ಲ, ಚಕ್ರವರ್ತಿ ಥರ ನನ್ನ ಮೇಲೆ ಕುಂತ್ಕೊಂಡು ಓಡಾಡ್ತಿದೆಯಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಮುಜುಗರನೂ ಆಯಿತು, ನಾಚಿಕೆನೂ ಆಯಿತು.
ಏನಾಯಿತು? ಮುಜುಗರನೂ ಆಯಿತು, ನಾಚಿಕೆನೂ ಆಯಿತು ಸಮುದ್ರಕ್ಕೆ. ಅರೆ, ನಾನೇ ದೊಡ್ಡವನು ಅನ್ನುವಂಥ ಬಿಂಕದಿಂದ ಹರಿತಾ ಇದ್ದ, ಒಂದು ರಭಸದಿಂದ ಹರಿತಿದ್ದ ಕಡಲು ಶಾಂತವಾಯಿತು. ಹಾಗೆ ಮನುಷ್ಯನಲ್ಲೂ ಕೂಡ ಅಷ್ಟೇ, ಅಹಂಕಾರ ಅನ್ನೋ ಅಲೆಗಳು ಎದ್ದಾಗ ನಾನೇ ದೊಡ್ಡವನು, ನನ್ನ ಮುಂದೆ ಇನ್ಯಾರು, ಯಾರಾದರೂ ಕುಂತಿರಲಿ ನನಗೇನು ಅಂತ ಮಾತಾಡ್ತಾ ಇರ್ತಾನೆ, ಮಾತಾಡ್ತಾ ಇರ್ತಾನೆ. ಕೇಳೋರು ಇಲ್ಲದೇ ಇದ್ದರೂ ಕೂಡ ತನ್ನ ಅದನ್ನೇ ತಾನು ಹೇಳ್ತಾನೇ ಹೋಗ್ತಾನೆ. ಈ ಒಂದು ಅಹಂಕಾರಕ್ಕೆ ಉದಾಸೀನ ಮದ್ದು ಅಲ್ವಾ? ಅಹಂಕಾರಕ್ಕೆ ಉದಾಸೀನ, ಮನುಷ್ಯರು ಮಾಡಬೇಕಾಗಿರೋದು ಉದಾಸೀನ. ಭಗವಂತ ಆದರೆ ಒಂದು ಡ್ರಾಪ್ ಹಾಕಿ ಸಮುದ್ರಕ್ಕೆ ಬುದ್ಧಿ ಕಲಿಸ್ದ. ನಾವು ಯಾವ ಥರ ಬುದ್ಧಿ ಕಲಿಸ್ಬೇಕು ಅಂದರೆ, ಆ ಥರದ ಜನರಿಂದ ಸ್ವಲ್ಪ ನಾವೇ ಪಕ್ಕಕ್ಕಾಗ್ಬಿಡಬೇಕು. ಅದೇ ಬುದ್ಧಿವಂತಿಕೆ ಅಲ್ವಾ? ಇದು ಸಮುದ್ರದಿಂದ ನಾನು ಕಲಿತ ಕತೆ. ಸಮುದ್ರ ನಾನು ಅನ್ನೋದನ್ನು ಬಿಡದೇನೆ ಅಹಂಕಾರ ಮಾಡಿದಾಗ ಹೇಗೆ ಭಗವಂತ ಅದಕ್ಕೆ ಬುದ್ಧಿ ಕಲಿಸಿದ್ನೋ ಹಾಗೆ ನಾವು ಕೂಡ ಅಹಂಕಾರದಿಂದ ಮೆರೆಯುವಂತಹ ಬುದ್ಧಿಗೇಡಿ ಜನರಿದ್ದಾಗ ಸ್ವಲ್ಪ ಉದಾಸೀನದಿಂದ ಪಕ್ಕಕ್ಕಾಗ್ಬಿಡೋದು ಬಹಳ ಒಳ್ಳೆಯದು. ನೀವು ಕೂಡ ಇದನ್ನು ತಿಳ್ಕೊಂಡಿರಿ ಅಂತ ಹೇಳ್ತಾ, ಯಾಕೆಂದರೆ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ ಅಂಥವ್ರ ಹತ್ರ ಅಲ್ವಾ? ಅದ್ರ ಬದಲು ಸ್ವಲ್ಪ ಸೈಡಿಗೆ ಬಂದ್ಬಿಡೋದು ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.